ಚಂದಾಪುರ ಸ್ವಾಮಿ ವಿವೇಕಾನಂದ ಗ್ರಾಮಾಂತರ ಪ್ರೌಢಶಾಲೆಯ ಸಾವಿರದ ಒಂಬೈನೂರ ತೊಂಬತ್ನಾಲ್ಕನೇ ಸಾಲಿನ ಹಳೆಯ ವಿದ್ಯಾರ್ಥಿಗಳಿಂದ ಸ್ಥಾಪಿತವಾದ ಮನ್ವಂತರ ಸೇವಾ ಸಮಿತಿ ವತಿಯಿಂದ ಇಂದು ಆನೇಕಲ್ ತಾಲೂಕಿನ ನೆರಳೂರು ಗ್ರಾಮದ ಬಳಿ ಇರುವ ಸಚಿನ್ ತೆಂಡೂಲ್ಕರ್ ಕ್ರೀಡಾಂಗಣದಲ್ಲಿ ಶ್ರೀ ಎಂ ಮುನಿಸ್ವಾಮಿ ರೆಡ್ಡಿರವರ ಸ್ಮರಣಾರ್ಥ ಅಂಗವಾಗಿ ಸ್ವಾಮಿ ವಿವೇಕಾನಂದ ಪ್ರೀಮಿಯರ್ ಕ್ರಿಕೆಟ್ ಲೀಗ್ ಪಂದ್ಯಾವಳಿಯನ್ನು ಆಯೋಜಿಸಲಾಗಿತ್ತು. ಇನ್ನು ಸ್ವಾಮಿ ವಿವೇಕಾನಂದ ಪ್ರೀಮಿಯರ್ ಕ್ರಿಕೆಟ್ ಲೀಗ್ ಪಂದ್ಯಾವಳಿಯನ್ನು ಸ್ವಾಮಿ ವಿವೇಕಾನಂದ ಗ್ರಾಮಾಂತರ ಪ್ರೌಢಶಾಲೆಯ ನಿವೃತ್ತ ಶಿಕ್ಷಕರಾದ ಶ್ರೀಮತಿ ಬಿ ಸರಸ್ವತಮ್ಮ, ಎಲ್ ಯಲ್ಲಾರೆಡ್ಡಿ, ವಿ ಕೃಷ್ಣಾರೆಡ್ಡಿ ಮತ್ತು ಆರ್ ಎಂ ಮುನಿಯಲ್ಲಪ್ಪ, ಕೃಷ್ಣಾರೆಡ್ಡಿ ಹಾಗೂ ವಿಎಲ್ ಶ್ರೀನಿವಾಸರೆಡ್ಡಿ ಮತ್ತು ಶ್ರೀನಿವಾಸಯ್ಯ ವಿ ಹಾಗೂ ತಾಲೂಕಿನ ಹಿರಿಯ ಪತ್ರಕರ್ತರಾದ ಸಿಆರ್ ವಿಜಯಕುಮಾರ್ ರವರು ಉದ್ಘಾಟಿಸಿದರು. ಇದೇ ಸಂದರ್ಭದಲ್ಲಿ ಇತ್ತೀಚೆಗೆ ದೈವಾಧೀನರಾದ ಮುಖ್ಯೋಪಾಧ್ಯಾಯರಾದ ಶ್ರೀ ಎಂ ಮುನಿಸ್ವಾಮಿ ರೆಡ್ಡಿರವರಿಗೆ ಎಲ್ಲ ಕ್ರೀಡಾಪಟುಗಳು ಮೌನಾಚರಣೆಯ ಮೂಲಕ ಶ್ರದ್ಧಾಂಜಲಿ ಕೋರಿದರು. ನಂತರ ಅವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡುವ ಮೂಲಕ ಕ್ರೀಡಾಕೂಟಕ್ಕೆ ಚಾಲನೆ ನೀಡಲಾಯಿತು. ಇನ್ನು ಈ ಪಂದ್ಯಾವಳಿಯಲ್ಲಿ ಸ್ವಾಮಿ ವಿವೇಕಾನಂದ ಗ್ರಾಮಾಂತರ ಪ್ರೌಢಶಾಲೆಯ ಹಳೆಯ ವಿದ್ಯಾರ್ಥಿಗಳ ಹನ್ನೆರಡು ತಂಡಗಳು ಭಾಗವಹಿಸಿದ್ದವು. ಇನ್ನು ಕ್ರಿಕೆಟ್ ಪಂದ್ಯಾವಳಿಯಲ್ಲಿ ಕಾಚನಾಯಕನಹಳ್ಳಿ ಕ್ರಿಕೆಟ್ ಕ್ಲಬ್ ಪ್ರಥಮ ಬಹುಮಾನ ಪಡೆದುಕೊಂಡರೆ, ಬೊಮ್ಮಸಂದ್ರ ಆರ್ಸಿಬಿ ದ್ವಿತೀಯ ಬಹುಮಾನ ಪಡೆದುಕೊಂಡಿತ್ತು ಹಾಗೂ ಹಿನ್ನಕ್ಕಿಯ ಬ್ಲೂ ಡೈಮಂಡ್ಸ್ ತಂಡವು ತೃತೀಯ ಬಹುಮಾನ ಪಡೆಯಿತು. ಇನ್ನು ಗೆದ್ದಂತಹ ತಂಡಗಳಿಗೆ ಗಣ್ಯರು ಬಹುಮಾನ ಮತ್ತು ಪಾರಿತೋಷಕಗಳನ್ನು ವಿತರಣೆ ಮಾಡಿದರು. ಇನ್ನು ಕಾರ್ಯಕ್ರಮವನ್ನು ಅಚ್ಚುಕಟ್ಟಾಗಿ ಆಯೋಜನೆ ಮಾಡಿದ ಮನ್ವಂತರ ಸೇವಾ ಸಮಿತಿಯ Y Ramesh Kumar, Beti Sridhar, C V Ramakrishna, T K Satish, Bommasandra Muralikrishna, studio Muniraju, S L V Shivakumar, Hennagara J Manjunatha, Neralur Mallikarjuna, Y Manjunath, K N Manjunath, Guddahatti Harish, N Narayanaswamy, Chandapura Mahesh, ಕ್ರೀಡಾ ತರಬೇತುದಾರ ಚಂದಾಪುರ ಜೆ ಮೂರ್ತಿ ಮೊದಲಾದವರು ಶ್ರಮವಹಿಸಿದ್ದರು.
ಮನ್ವಂತರ ಸಮಿತಿಯವರು ತೊಂಬತ್ನಾಲ್ಕು ತೊಂಬತ್ತೈದನೇ ಬ್ಯಾಚ್ನ ಸ್ವಾಮಿ ವಿವೇಕಾನಂದ ಪ್ರೌಢಶಾಲೆಯ ವಿದ್ಯಾರ್ಥಿಗಳು ಇಲ್ಲಿ ಒಂದು ಇವತ್ತು ಈ ಕ್ರಿಕೆಟ್ ಲೀಗ್ ಪಂದ್ಯಾವಳಿಯನ್ನು ನಮ್ಮ ಮೆಚ್ಚಿನ ಮುಖ್ಯೋಪಾಧ್ಯಾಯರಾಗಿದ್ದಂತಹ ದಿವಂಗತ ಶ್ರೀ ಎಮ್ ಮುನುಸ್ವಾಮಿರೆಡ್ಡಿಯವರ ಸ್ಮರಣಾರ್ಥ ಇಲ್ಲಿ ನಡೆಸ್ತಾ ಇರೋದು, ಅವರಿಗೆ ಶ್ರದ್ಧಾಂಜಲಿಯನ್ನು ಅರ್ಪಿಸಿ ಅವ್ರ ನೆನಪಿನಲ್ಲಿ ಈ ಕ್ರಿಕೆಟ್ ಪಂದ್ಯಾವಳಿಯನ್ನು ಮಾಡ್ತಾ ಇರೋದು ನಿಜಕ್ಕೂ ತುಂಬ ಸಂತೋಷದ ಮತ್ತು ಪ್ರೌಢ ಅಂದರೆ ತುಂಬ ಒಂದು ಹೆಮ್ಮೆಯ ವಿಷಯ. ನಮ್ಮ ಶಾಲೆ, ನಮ್ಮ ಗುರುಗಳು ಅಂತ ಹೇಳಿಬಿಟ್ಟು ನೀವು ನಮ್ಮ ಸ್ಮರಣಾರ್ಥ ಇದನ್ನು ಮಾಡ್ತಾ ಇರೋದು ಒಂದು ಕಡೆ ಆದರೆ, ಇನ್ನೊಂದು ಕಡೆ ನಲವತ್ತು ನಲವತ್ತೈದರ ವಯಸ್ಸಿನಲ್ಲೂ ಸಹ ನಿಮ್ಮಲ್ಲಿ ಎಷ್ಟೊಂದು ಉತ್ಸಾಹ ಒಂದು ತುಂಬಿ ತುಳುಕ್ತಾ ಇದೆ. ನೀವು ನಿಮ್ಮ ನಿಮ್ಮ ಸ್ವಂತ ಕೆಲಸಗಳಲ್ಲದೆ ಈ ರೀತಿ ವಿರಾಮದಲ್ಲಿ ಒಂದು ಒಳ್ಳೆಯ ಕೆಲಸಗಳನ್ನ ಎಷ್ಟು ಮಟ್ಟಿಗೆ ಮಾಡ್ತಿದ್ದೀರಾ, ಇದು ಕೂಡ ತುಂಬ ಸಂತೋಷದ ವಿಷಯ ಆಗಿದೆ. ಈ ನೆರಳೂರು ನಮ್ಮ ಅಜ್ಜಿಯವ್ರ ಊರು. ನೆರಳೂರಿಗೆ ಬರಬೇಕು ಅಂದಾಗಲೇ ನನಗೆ ತುಂಬ ಖುಷಿ ಆಯಿತು, ಏನೋ ಒಂಥರ ಮನೆಗೆ ಹೋಗೋ ಹಾಗೆ.
ಅದರ ಜೊತೆಗೆ ಇಲ್ಲಿ ಕ್ರಿಕೆಟ್ ಪಂದ್ಯಾವಳಿಯನ್ನು ಆಯೋಜಿಸಿದ್ದೀರಾ, ಎಲ್ರಿಗೂ ಶುಭವಾಗಲಿ. ಕ್ರೀಡೆಗಳು ಮನುಷ್ಯನ ಜೀವನದಲ್ಲಿ ತುಂಬ ಮುಖ್ಯವಾದದ್ದು. ಯಾವುದೋ ಒಂದು ಸಣ್ಣದೋ ದೊಡ್ಡದೋ ಒಂದಲ್ಲ ಒಂದು ರೀತಿಯ ಕ್ರೀಡೆಯನ್ನು ಪ್ರತಿಯೊಬ್ಬರು ಆಡ್ತಾನೆ ಇರ್ತೀವಿ. ಇವತ್ತಿಲ್ಲಿ ಕ್ರಿಕೆಟ್ ಆಡ್ತಾ ಇದ್ದೀರಾ, ಎಲ್ರಿಗೂ ಶುಭ ಆಗಲಿ. ಗೆದ್ದವರು ಕಪ್ ನಮ್ಮದೇ ಅಂತ ಹೇಳ್ಬಿಟ್ಟು ತೆಗೆದುಕೊಂಡು ಬೀಗ್ಕೊಂಡು ಹೋಗಿ, ಎಲ್ಲರಿಗೂ ಕಪ್ಪುಗಳಿದೆ, ಚಿಂತೆ ಬೇಡ. ಜೊತೆಗೆ ವೈಯಕ್ತಿಕವಾಗಿ ಹೇಳಬೇಕು ಅಂದರೆ ನನಗೆ ಕಬಡ್ಡಿ ತುಂಬ ಇಷ್ಟವಾದ ಆಟ. ಕಬಡ್ಡಿ ಯಾಕೆ ಅದು ತುಂಬ ಇಷ್ಟವಾದ ಆಟ ಅಂತಂದರೆ ಅದರಲ್ಲಿ ರೋಮಾಂಚನ ಆಗುತ್ತೆ. ಒಬ್ಬೊಬ್ಬರನ್ನ ಹಿಡಿಯೋದು, ಅವರು ಕೊಸರುಕೊಂಡು ಹೋಗೋದು, ಆ ಒಗ್ಗಟ್ಟು, ಆ ಬಲ, ಆ ಒಂದು ಏಕಾಗ್ರತೆ, ಅವರ ಒಂದು ನಿಮಿಷ ಕಣ್ಣು ಮುಚ್ಚೋದಕ್ಕಾಗೋದಿಲ್ಲ, ಆ ಥರ ನೋಡ್ಬೋದು ಆಟನ. ಅದು ತುಂಬ ಇಷ್ಟವಾದ ವಿಷಯ. ಮುಂದೆ ಯಾವಾಗಲಾದರೂ ಅದು ನಮ್ಮ ದೇಸಿ ಆಟ, ಅದನ್ನು ಒಂದನ್ನು ಆಯೋಜನೆ ಮಾಡ್ತೀರಾ ಅಂತ ಅಂದ್ಕೊಂಡು ಎಲ್ರಿಗೂ ಶುಭವಾಗಲಿ ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ನನ್ನ ಮಾತುಗಳು ಮುಗಿಸ್ತೇನೆ. ಮುಗಿಸೋದಕ್ಕೆ ಮುಂಚೆ ನಮ್ಮ ಮುನ್ಸ್ವಾಮಿ ರೆಡ್ಡಿ ಹೆಚ್ ಎಮ್ ಅವರ ಬಗ್ಗೆ ಒಂದೆರಡು ಮಾತು ಹೇಳದೇ ಇದ್ದರೆ ತಪ್ಪಾಗುತ್ತೆ. ನಾನು ಸಾವಿರದ ಸಾವಿರದ ಒಂಬೈನೂರ ಅರವತ್ತ್ಮೂರರಲ್ಲಿ ವಿವೇಕಾನಂದ ಗ್ರಾಮಾಂತರ ಪ್ರೌಢಶಾಲೆ ಪ್ರಾರಂಭ ಆಯಿತು. ಪ್ರಾರಂಭಿಸಿದವರು ಸಂಸ್ಥಾಪಕ ಕಾರ್ಯದರ್ಶಿಗಳು ನಮ್ಮ ತಂದೆಯವರು ಶ್ರೀಯುತ ಬಿಡ್ಡಾರೆಡ್ಡಿಯವರು, ಇವತ್ತು ಅವರು ದಿವಂಗತರು. ನಮ್ಮ ತಂದೆಯವ್ರ ಜೊತೆಗೆ ಮುನ್ಸ್ವಾಮಿ ರೆಡ್ಡಿಯವ್ರದ್ದು ಒಂದು ಬಾಂಧವ್ಯ ಮೇಷ್ಟ್ರು ಕಾರ್ಯದರ್ಶಿ ಥರ ಇರಲಿಲ್ಲ, ಒಂದು ತಂದೆ ಮಗನ ಬಾಂಧವ್ಯದ ಹಾಗೆ ಇರ್ತಿತ್ತು. ನಮ್ಮ ಮನೆಗೆ ಎಷ್ಟೋ ಸರ್ತಿ ಬಂದು ಊಟ ಮಾಡಿ ಹೋದರು. ಆವಾಗ ನಾವೆಲ್ಲ ಚಿಕ್ಕವ್ರು ಇನ್ನೂ ಓದ್ತಾ ಇದ್ವಿ. ನಂತರ ನಾನು ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲಿ ಅಲ್ಲಿ ಕೆಲಸಕ್ಕೆ ಸೇರಿಕೊಳ್ಳೋ ವೇಳೆಗೆ ನಮ್ಮ ಎಮ್ ಎಮ್ ಆರು, ಎಸ್ ವಿ, ಆಮೇಲೆ ಡಿ ವಿ, ಮತ್ತು ಎಸ್ ಎಸ್ಸು ಇವರೆಲ್ಲ ಇದ್ದರು. ಆದರೆ ಇವರು ಯಾರು ಹೆಡ್ ಮಾಸ್ಟರ್ ಆಗಿರಲಿಲ್ಲ. ಆವಾಗ ಇನ್ನೊಬ್ಬರು ಕುಮಾರನ್ ಚಿಲ್ಡ್ರನ್ಸ್ ಹೋಮ್ನಿಂದ ಬಂದು ಶೇಷಾದ್ರಿ ಅನ್ನೋರು ಹೆಚ್ ಎಮ್ ಆಗಿದ್ದರು. ಅದರ ಮಾರನೇ ವರ್ಷ ನಮ್ಮ ಮುನ್ಸಾಮ್ ರೆಡ್ಡಿಯವರು ಹೆಚ್ ಎಮ್ ಆಗಿ ಬಂದರು. ಅವ್ರ ಬಗ್ಗೆ ಹೇಳಬೇಕು ಅಂತಂದರೆ ತುಂಬ ಕಾಠಿಣ್ಯ, ಶಿಸ್ತು ಮತ್ತು ಶಾಲೆಯ ಅಭಿವೃದ್ಧಿ ಇವುಗಳ ಬಗ್ಗೆ, ವಿದ್ಯಾರ್ಥಿಗಳ ಏಳಿಗೆ, ಶಾಲೆಯ ಅಭಿವೃದ್ಧಿ, ಇದೆರಡೂ ಅವ್ರು ತುಂಬ ಮುಖ್ಯವಾದ ಗುರಿಯಾಗಿತ್ತು. ಅದಕ್ಕಾಗಿ ಭಾಳ ಶ್ರಮಿಸಿದ್ದಾರೆ. ಪ್ರೌಢಶಾಲೆ ಒಂದೇ ಅಲ್ಲದೆ ಪ್ರಾಥಮಿಕ ಶಾಲೆ ಪ್ರಾರಂಭ ಮತ್ತು ಕಾಲೇಜಿನ ಪ್ರಾರಂಭ, ಇದರಲ್ಲೂ ಸಹ ಅವರ ಒಂದು ಕೊಡುಗೆ ಅಪಾರವಾಗಿ ಇದೆ. ಅದಲ್ಲದೆ ಅವ್ರ ಸಾಮಾಜಿಕ ಸೇವಾ ಕಾರ್ಯಗಳು, ಮೊನ್ನೆ ಮೂರು ದಿವಸದ ಕೆಳಗೆ ನಾನು ಗುಡ್ಸೆಟ್ಲು ದೇವಸ್ಥಾನಕ್ಕೆ ಹೋಗಿದ್ದೆ. ತಿಮ್ಮರಾಯ ಸ್ವಾಮಿ ದೇವಸ್ಥಾನ ಗುಡ್ಸೆಟ್ಲು, ಅದು ಎಷ್ಟು ಚೆನ್ನಾಗಿ ಅಭಿವೃದ್ಧಿ ಆಗಿದೆ, ದೇವಸ್ಥಾನ ಎಷ್ಟು ಚೆನ್ನಾಗಿದೆ ಅಂದರೆ ಅದಕ್ಕೂ ಕೂಡ ತುಂಬ ದುಡಿದಿದ್ದಾರೆ ಇವರು. ಭಾಳಷ್ಟು ಅದರ ಒಂದು ಅಡಿಗಲ್ಲು ಅಂತ ಹೇಳ್ಬೋದು ಇವರು. ಆಮೇಲೆ ರಾಮಕೃಷ್ಣಾಪುರದ ದೇವಸ್ಥಾನ, ಹೀಗೆ ಅನೇಕ ಒಂದು ಸೇವಾ ಕಾರ್ಯಗಳಲ್ಲಿ ಅವರು ಪಾಲ್ಗೊಂಡಿದ್ದರು. ಅವರ ಆತ್ಮಕ್ಕೆ ಶಾಂತಿ ಸಿಕ್ಕಲಿ, ಅವರ ಒಂದು ಆದರ್ಶಗಳ ನೆರಳಿನಲ್ಲಿ ನಾವೆಲ್ಲ ಮುಂದುವರಿಯೋಣ ಅಂತ ಹೇಳ್ತಾ.
ಸಮಿತಿ ಅಂದರೆ ಮರೆಯೋದಕ್ಕೆ ಆಗದೇ ಇರತಕ್ಕಂಥ ಸೇವಾ ಸಮಿತಿ ಇದು. ಕಾರಣ ಯಾಕೆಂದರೆ ಇಂಥ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿರೋದು ನಿಜವಾಗಲೂ ಸ್ಮರಣೀಯ, ವಂದನೀಯ, ಆಮೇಲೆ ಶ್ಲಾಘನೀಯ, ಅಭಿನಂದನೀಯ. ಅದಕ್ಕೆ ಶಾಶ್ವತವಾಗಿ ನಾವು ಋಣಿಯಾಗಿರಬೇಕು ಅಂತ ಬಿಟ್ಟು ನನ್ನ ಬಯಕೆ. ಯಾಕೆಂದರೆ ಇವತ್ತು ಶ್ರೀಯುತ ಸ ಎಂ ಮುನ್ಸಾಮರೆಡ್ಡಿಯವರ ಸ್ಮರಣಾರ್ಥಕವಾಗಿ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೀರಾ.
ಅವರ ಸೇವೆ ಅನನ್ಯ, ಅದಮ್ಯ, ಅಜೇಯ. ಜೊತೆಗೆ ಅವ್ರು ಮಾಡಿರತಕ್ಕಂಥ ಆದರ್ಶ ನಮಗೆಲ್ಲರಿಗೂ ಒಂದು ನಿದರ್ಶನ, ನಮ್ಮದು ಬರೀ ಪ್ರದರ್ಶನ. ಅಂಥ ಆದರ್ಶಗಳನ್ನು ಮೈಗೂಡಿಸ್ಕೊಂಡಿರತಕ್ಕಂಥ ಮಹಾನ್ ಪುರುಷರವರು. ಅದಕ್ಕೆ ಅಲ್ಲೇನಾಗಿರ್ತಂದರೆ ಅವರ ಕೀರ್ತಿ ಅನನ್ಯವಾಗಿದೆ, ಅವ್ರು ಮಾಡಿರತಕ್ಕಂಥ ಸೇವೆ ಶ್ಲಾಘನೀಯವಾಗಿದೆ. ಆ ಸಂಸ್ಥೆಗೋಸ್ಕರ ಇವತ್ತು ಆ ಸಂಸ್ಥೆ ಬಾನೆತ್ತರಕ್ಕೆ ಅದರ ಕೀರ್ತಿ ಬೆಳಗಬೇಕಾದ್ರೆ ಅವರ ಬೆವರಿನ ಶ್ರಮ ಅದರ ಹಿಂದೆ ಇದೆ. ಅದೇ ರೀತಿ ನಮ್ಮ ಪಟೇಲ್ ಬಿಡ್ಡಾರೆಡ್ಡಿಯವರಾಗಿರ್ಬೋದು ಅಥವಾ ತಿಮ್ಮರಾಯರೆಡ್ಡಿಯವರಾಗಿರ್ಬೋದು, ಅವರೆಲ್ಲರೂ ಸಹ ಸಂಸ್ಥೆಯ ಪುರೋಭಿವೃದ್ಧಿಗೋಸ್ಕರ ತಮ್ಮ ಜೀವನವನ್ನೇ ಮುಡುಪಾಗಿಟ್ಟಿದ್ದಾರೆ. ಇವತ್ತು ಆ ಸಂಸ್ಥೆಯ ಅಷ್ಟು ಬಿಲ್ಡಿಂಗನ್ನು ಹೊತ್ಕೊಂಡಿರ್ಬೇಕಾದ್ರೆ ಅವರು ತಳಹದಿ, ಅವರು ಇವತ್ತು ತಳಹದಿ ಕಾಣಿಸ್ತಾ ಇಲ್ಲ, ಬರೀ ಗ್ಲಾಸು ಬಿಲ್ಡಿಂಗ್ ಮಾತ್ರ ಕಾಣಿಸ್ತಾ ಇದೆ. ಸೊ ಹೀಗೆ ಅನೇಕ ರೀತಿಯಾಗಿರತಕ್ಕಂಥ ನಮಗೆ ಅನ್ನ ಕೊಟ್ಟಿರತಕ್ಕಂಥ ಮಹಾತ್ಮ ಅವರು ಮುನ್ಸಾಮ್ ರೆಡ್ಡಿ ಅವರು. ಅವರಿಂದನೇ ನಮಗೆ ಅಲ್ಲಿ ಉದ್ಯೋಗ ಸಿಗೋದಕ್ಕೆ ಕಾರಣ. ನಾನು ವಿದ್ಯಾರ್ಥಿಗಳಾಗಿದ್ದು, ವಿದ್ಯಾರ್ಥಿ ಆದ ಮೇಲೆ ನೆಕ್ಸ್ಟು ನಾವಲ್ಲಿ ಟೀಚರಾಗಿ ಸೇವೆ ಸಲ್ಲಿಸೋದಕ್ಕೆ ಅವರ ಸೇವೆ ಯಾವತ್ತೂ ಶಾಶ್ವತವಾಗಿ ಮರೆಯದೇ ಆಗದೇ ಇರತಕ್ಕಂಥದ್ದಕ್ಕೆ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿರ್ತಕ್ಕಂಥ ಸರ್ವರಿಗೂ ನನ್ನ ಅಭೂತಪೂರ್ವವಾಗಿರತಕ್ಕಂಥ ವಂದನೆಗಳನ್ನು ಅರ್ಪಣೆ ಮಾಡಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ.
ಕಾರ್ಯಕ್ರಮಗಳನ್ನು ಈಗಾಗಲೇ ಹಮ್ಮಿಕೊಂಡಿದ್ದಾರೆ. ಅದರಲ್ಲಿ ಇದು ಒಂದು ಕಾರ್ಯಕ್ರಮ. ಈ ಕಾರ್ಯಕ್ರಮಕ್ಕೆ ವಿಶೇಷವಾದ ಬೆರಗು ಬರ್ತಾ ಇದೆ. ಏನಂದರೆ ಮುಖ್ಯೋಪಾಧ್ಯಾಯರ ಜ್ಞಾಪಕಾರ್ಥವಾಗಿ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀರಿ. ಮುಖ್ಯೋಪಾಧ್ಯಾಯರಿಗೆ ನಾನು first batch student, head master ಆದಾಗ ಮುನ್ಸಾಮ್ ರೆಡ್ಡಿಯವರು ಸೆವೆಂಟಿ ಒನ್ ಸೆವೆಂಟಿ ಟು ಅಲ್ಲಿ ಹೆಡ್ ಮಾಸ್ಟರ್ ಆಗಿದ್ದು, ಅದಕ್ಕೆ ಮುಂಚೆ ಅವರು ಅಸಿಸ್ಟೆಂಟ್ ಮಾಸ್ಟರ್ ಆಗಿದ್ದರು. ನಾವೇ ಫಸ್ಟ್ ಬ್ಯಾಚ್ ಸ್ಟೂಡೆಂಟು ನಾವೇ ಫಸ್ಟ್ ಬ್ಯಾಚ್ ಸ್ಟೂಡೆಂಟು. ಆಗ ನೀವು ಇನ್ನೂ ಹೇಳ್ಬೇಕಂದ್ರೆ ಹಿಂದೆ ಸೆಕ್ಷನ್ಸ್ ಇತ್ತು, ಅದಾದಮೇಲೆ ಸೆಕ್ಷನ್ಸ್ ಆಯಿತು. ಅದು ನಮ್ಮದು ಒಂದೇ ಒಂದು ಸೆಕ್ಷನ್, ನಲವತ್ತೈದು ಜನ, ಹದಿಮೂರು ಜನ ಹುಡುಗ ಹುಡುಗಿರು, ಇನ್ನೊಂದು ಉಳಿದವರೆಲ್ಲ ಹುಡುಗರು. ಆ ಒಂದು ಶ್ರೇಯಸ್ಸಿಂದ ಇದುವರೆಗೂ ಮುನ್ಸಾಮ್ ರೆಡ್ಡಿಯವರು ಸತ್ತಿದ್ರು ಸಹ ಜ್ಞಾಪಕಾರ್ಥವಾಗಿ ಇನ್ನೂ ಅನೇಕ ಕಾರ್ಯಕ್ರಮಗಳು ಹಮ್ಮಿಕೊಳ್ತಿದ್ದಾರೆ. ಮೊನ್ನೆ ವಿಜಯ್ ಕುಮಾರ್ ಒಂದು ಮೆಸೇಜ್ ಕಳಿಸಿದ್ರು, ನೆಕ್ಸ್ಟ್ ಇದೇ ಮಂತಲ್ಲಿ ಇಪ್ಪತ್ತ್ಮೂರನೇ ತಾರೀಕು ಮೋಸ್ಟ್ಲಿ ಏನೋ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ ಅಂತ ಗೊತ್ತಾಯಿತು. ಈ ಕಾರ್ಯಕ್ರಮದ ಜೊತೆಯಲ್ಲಿ ನಮ್ಮ ಶಾಲೆ ಅಭಿವೃದ್ಧಿನೂ ಚೆನ್ನಾಗಿ ಆಗ್ತಾ ಇದೆ. ಶಾಲೆ ಬಗ್ಗೆ ಒಳ್ಳೆ ಅಭಿಮಾನ ಇಟ್ಕೊಂಡಿದ್ದೀರಿ. ನಮ್ಮ ಶಾಲೆ ಎಷ್ಟು ಅಭಿವೃದ್ಧಿ ಆಗಿದೆ ಅಂದರೆ, ಚಿಕ್ಕದಾಗಿ ಒಂದು ಕನ್ನಡ ಮೀಡಿಯಂ ಶಾಲೆ ಇತ್ತು, ಅದ್ರ ಮುಂದ್ಗಡೆ ನೋಡಿದೆ ಫುಲ್ ಕವರೇಜ್, ಎಲ್ಲ ಡಿಗ್ರಿ ಬಂದಿದೆ. ಅದ್ರ ಜೊತೆಯಲ್ಲಿ ನೆರಳೂರ ಹತ್ರ ಸುಮಾರು ಎಂಟು ಎಕರೆಯಲ್ಲಿ ಮೊನ್ನೆ ಒಂದು ಇನ್ನೂರೈವತ್ತು ಚದರ ಮೋಲ್ಡ್ ಹಾಕಿದ್ದಾರೆ. ನಾನು ಯಾವಾಗ ಡೈರೆಕ್ಟರ್ನಾರ ಮೀಟ್ ಮಾಡಿದೆ, ಅವರು ಹೇಳಿದ್ರು ಒಂದು ಲಾ ಕಾಲೇಜು ಮತ್ತು ಮಾಸ್ಟರ್ ಡಿಗ್ರಿ ಮಾಡಬೇಕು ಅಂತ. ಇತ್ತೀಚೆಗೆ ಬಂಡಾಪುರದ ಹತ್ರ ಹದಿಮೂರು ಎಕರೆ ತೊಗೊಂಡಿದ್ದಾರೆ. ಅದೆಲ್ಲ ಈಗಿನ ಅಭಿವೃದ್ಧಿ ಅಷ್ಟೇ. ನಮ್ಮ ಸಂಸ್ಥೆಗೆ ಯಾರೇ ಒಂದು ರೂಪಾಯಿ ಕೊಟ್ಟರು ಕೂಡ ಅದು ಒಂದು ರೂಪಾಯಿ ಕೂಡ ಎಲ್ಲಿ ಪೋಲಾಗೋದಿಲ್ಲ, ಎಲ್ಲ ಒಳ್ಳೆ ಕಾರ್ಯಕ್ರಮಕ್ಕೆ ಉಪಯೋಗ ಆಗುತ್ತೆ. ಮುಂದೆ ನೀವು ನಿಮ್ಮ ಮಕ್ಕಳು, ನೀವು ಮತ್ತು ನಿಮ್ಮ ಮಕ್ಕಳು ಶಾಲಾಭಿವೃದ್ಧಿ ಆಗೋ ಹೊತ್ತಿಗೆ ಎಲ್ಲ ಮಕ್ಕಳಿಗೂ ನಮ್ಮ ಸಂಸ್ಥೆಯಲ್ಲೇ ಎಲ್ಲ ಕೋರ್ಸ್ಗಳಿಗೂ ಸೀಟ್ ಸಿಗುತ್ತೆ. ಮೋಸ್ಟ್ಲಿ ಅಲ್ಲಿ ಬೇರೆ ಟೆಕ್ನಿಕಲ್ ಕೋರ್ಸಸ್ ಮಾಡ್ತಾರೆ ಅಂತ ಪ್ಲ್ಯಾನಿಂಗ್ ಇದೆ. ಮುಂದೆ ಮುಂದೆ ಕಾರ್ಯಕ್ರಮಗಳು ಮಾಡ್ಕೊಂಡು ಹೋಗ್ತಾರೆ. ಇದೇ ಒಂದು ಅಭಿಲಾಷೆಯನ್ನು ಎಲ್ಲ ವಿದ್ಯಾರ್ಥಿಗಳು ಪ್ಲಸ್ ನಿಮ್ಮ ಮಕ್ಕಳು ನಮ್ಮ ಸಂಸ್ಥೆ ಬಗ್ಗೆ ಗಮನ ಇಟ್ಟರೆ ಇನ್ನೂ ಸಂಸ್ಥೆ ಚೆನ್ನಾಗಿ ಇಂಪ್ರೂವ್ ಆಗುತ್ತೆ. ನಾವು ಸುಮಾರು ಹದಿಮೂರು ಜನ ಸ್ಟೂಡೆಂಟ್ಸು ಕಮ್ ಟೀಚರ್ಸ್, ಅದರಲ್ಲಿ ಫಸ್ಟ್ ಪರ್ಸನ್ ಎಲ್ಲ ರೆಡಿ ಅವರು ಎಲ್ ವೈ ಆರ್. ಅದಾದಮೇಲೆ ನಾವು ಒಬ್ಬೊಬ್ಬರು ಒಬ್ಬೊಬ್ಬರ ಅದೇ ಒಂದು ನಾವು come at ten go at five ಇರಲಿಲ್ಲ, ನಿಮಗೂ ಗೊತ್ತಿದೆ ಎಲ್ಲ. ಮೋಸ್ಟ್ಲಿ ಹತ್ತು ಗಂಟೆ ಬರೋದು ಐದು ಗಂಟೆ ಕೈ ತೊಳ್ಕೊಂಡು ಹೋಗೋ ಟೀಚರ್ಸ್ ಆಗಿರಲಿಲ್ಲ ನಾವು. ಆದರೆ ಪೂರ್ತಿ ಮುನ್ಸಾಮ್ ರೆಡ್ಡಿ ಅವರ ಮಾರ್ಗದರ್ಶನದಲ್ಲಿ ನಾವೆಲ್ಲ ಒಳ್ಳೆ ಕೆಲಸ ಮಾಡಿದ್ದೀವಿ. ಅದಕ್ಕೆ ಸಂಸ್ಥೆ ಇಂಪ್ರೂವ್ ಆಗಿದೆ. ಮುಂದೆ ಆ ಸಂಸ್ಥೆಗೆ ನಿಮ್ಮದೇ ಒಂದು ಸೇವೆ ಬೇಕಾಗುತ್ತೆ, ಅದನ್ನು ಉಪಯೋಗಿಸ್ಕೊಂಡೋಗಿ ಮುಂದೆ ಮುಂದೆ ಒಳ್ಳೊಳ್ಳೆ ಕಾರ್ಯಕ್ರಮ ಮಾಡಲಿ. ನಿಮ್ಮೆಲ್ಲರಿಗೂ ನಮ್ಮ ಸಂಸ್ಥೆ ಆಶೀರ್ವಾದ ಮತ್ತು ಮುಖ್ಯೋಪಾಧ್ಯಾಯರ ಆಶೀರ್ವಾದ ಯಾವಾಗೂ ಇರುತ್ತೆ, ಚಿರಋಣಿಯಾಗಿರುತ್ತೆ.
ಇವತ್ತು ಮನ್ವಂತರ ಸೇವಾ ಸಂಸ್ಥೆಯಿಂದ ಸ್ವಾಮಿ ವಿವೇಕಾನಂದ ಪ್ರೀಮಿಯರ್ ಲೀಗ್ ಹೆಸರಿನಲ್ಲಿ ಸ್ವಾಮಿ ವಿವೇಕಾನಂದ ಶಾಲೆಯ ನಿವೃತ್ತ ಶಿಕ್ಷಕರು ಮತ್ತು ದೈವಾಧೀನರಂತ ಮುನ್ಸ್ವಾಮಿ ರೆಡ್ಡಿಯವರ ಸ್ಮರಣಾರ್ಥ ಇವತ್ತು ಕ್ರಿಕೆಟ್ ಪ್ರೀಮಿಯಂ ಲೀಗನ್ನು ಇವತ್ತು ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ಈ ಒಂದು ಮನ್ವಂತರ ಸೇವಾ ಸಂಸ್ಥೆಗೆ ಖಂಡಿತ ಒಂದು ಈ ಕಾರ್ಯಕ್ರಮ ಒಂದು ಈ ಒಂದು ಕ್ರಿಕೆಟ್ ಪ್ರೀಮಿಯಂ ಲೀಗನ್ನು ಹಮ್ಮಿಕೊಂಡಿರೋದಕ್ಕೆ ಮೊದಲಿಗೆ ಅವರಿಗೆ ಶುಭಾಶಯಗಳನ್ನು ಕೋರುತ್ತಾ, ಈ ಒಂದು ದೇಶೀಯ ಕ್ರೀಡೆಗಳಾದಂತಹ ಕ್ರಿಕೆಟು, ಖೋಖೋ, ಕಬಡ್ಡಿ ಮತ್ತು ಇಂತಹ ಗ್ರಾಮೀಣ ಕ್ರೀಡಾಕೂಟಗಳನ್ನು ಇವತ್ತು ಆಯೋಜನೆ ಮಾಡ್ತಾ ಇರೋದು ಭಾಳ ನಮಗೆ ಶ್ಲಾಘನೀಯ ಅನಿಸ್ತದೆ. ಜೊತೆಗೆ ಇವತ್ತು ಇಲ್ಲಿ ಸುಮಾರು ಹನ್ನೆರಡು ತಂಡಗಳಿಂದ ಇಂಟು ಹನ್ನೊಂದು ಜನ ಇವತ್ತು ಕ್ರಿಕೆಟನ್ನು ಆಡ್ತಾ ಇದ್ದಾರೆ. ಇವರೊಬ್ಬ ಪ್ರತಿಯೊಬ್ಬರೂ ಕೂಡ ಇವತ್ತು ಇಂಥ ಕ್ರಿಕೆಟ್ನಲ್ಲಿ ಆಡಬೇಕು, ನಾನು ರಾಜ್ಯವನ್ನು ರಾಷ್ಟ್ರವನ್ನು ಪ್ರತಿನಿಧಿ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ಇವತ್ತು ಬಂದಿದ್ದಾರೆ. ಇವ್ರು ಯಾ ಇವರ ಪ್ರತಿಯೊಬ್ಬರು ಕೂಡ ಇಲ್ಲಿ ನಾವು ಒಂದು ಯಾವುದೋ ಒಂದು ಗ್ರಾಮವನ್ನು ಪ್ರತಿನಿಧಿ ಮಾಡುವಂತ ಹೇಳ್ಬಾರ್ದು. ನಾವೊಬ್ಬ ರಣಜಿನ ಒಬ್ಬ ಚತು ಚತುನ್ ಏನು ಸಚಿನ್ ತೆಂಡೂಲ್ಕರ್ ಮತ್ತು ಗವಾಸ್ಕರ್, ಕಪಿಲ್ ದೇವ್ ಅಂತ ಆ ರೀತಿಯಲ್ಲಿ ಆಡಿದಾಗ ಮಾತ್ರ ಇಂಥ ಒಂದು ಕಾರ್ಯಕ್ರಮ ಒಂದು ಕ್ರಿಕೆಟ್ ಸಾರ್ಥಕ ಆಗ್ತದೆ. ಅವರೆಲ್ಲರೂ ಕೂಡ ನಮ್ಮಲ್ಲಿ ನಾವು ಗೆಲ್ಲಬೇಕು ಅನ್ನೋದು ಈ ಕ್ರೀಡಾ ಮನೋಭಾವನೆ ಅಂದರೆ ಸೋಲು ಗೆಲುವು ಸಮಾನ ಅನ್ನೋ ಅಂತರವಾಗುತ್ತದೆ. ನಾನು ವ್ಯಾವಹಾರಿಕವಾಗಿ ನಾನು ಸೋಲ್ತೀನಿ ಅಥವಾ ವ್ಯಾವಹಾರಿಕವಾಗಿ ಗೆಲ್ತೀನಿ ಅನ್ನೋದಲ್ಲ, ಈ ಕ್ರೀಡಾ ಮನೋಭಾವನೆ ನಮ್ಮ ಜೀವನದಲ್ಲಿ ಆದಾಗ ಮಾತ್ರ ನಾವು ನಮ್ಮ ಬದುಕು, ನಮ್ಮ ಸಾಂಸಾರಿಕ ಜೀವನ ಕೂಡ ಸುಖಮಯ ಆಗಿರ್ತದೆ. ಇವತ್ತು ಮುನ್ಸ್ವಾಮಿ ರೆಡ್ಡಿಯವರ ಕಾರ್ಯ ಅಗಾಧವಾದಂಥದ್ದು, ಅವರ ಆದರ್ಶ ನಮಗೆಲ್ರಿಗೂ ಸ್ಫೂರ್ತಿ ಆಗ ಆಗ್ತದೆ. ಇವತ್ತು ಸುಮಾರು ನಲವತ್ತು ವರ್ಷಗಳ ಸೇವೆ ಮಾಡಿದಂತಹ ಮುನ್ಸ್ವಾಮಿ ರೆಡ್ಡಿಯವರ ಕಾರ್ಯ ಆದರ್ಶ ನಮಗೆಲ್ರಿಗೂ ಸ್ಫೂರ್ತಿ ಆಗಲಿ ಅಂತ ಇವತ್ತು ಈ ಸಂದರ್ಭದಲ್ಲಿ ಹೇಳ್ತಾ, ಯಾಕೆ ಇವತ್ತು ಅವರ ಹೆಸರಲ್ಲಿ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀರಿ ಅಂದರೆ, ಮೊದಲಿಗೆ ಒಂದು ಶ್ರದ್ಧಾಂಜಲಿ ಕಾರ್ಯಕ್ರಮ ಇದೆ, ಜೊತೆಗೆ ಈ ಈ ಕ್ರೀಡೆಗಳಿಗೆ ಹೆಚ್ಚಿನ ಒಲವು ತೋರಿಸ್ತಾ ಇದ್ದೀರಿ. ನೀವು ಸ್ವಾಮಿ ವಿವೇಕಾನಂದ ಗ್ರಾಮಾಂತರ ಪ್ರೌಢಶಾಲೆಯಲ್ಲಿ ಮುಖ್ಯೋಪಾಧ್ಯಾಯರಾಗಿದ್ದ ಪ್ರತಿ ವರ್ಷ ಅವರು ತಾಲೂಕು ಜಿಲ್ಲಾ ಮಟ್ಟದಲ್ಲಿ ಕೂಡ ಇಲ್ಲಿ ಆಡಿಸಿದ್ರು. ಸಾಕಷ್ಟು ಜನ ಇವತ್ತು ಕ್ರೀಡಾಪಟುಗಳು ಗ್ರಾ ನಮ್ಮ ಶಾಲೆಯ ಕ್ರೀಡಾಪಟುಗಳು ಜಿಲ್ಲಾ ಮಟ್ಟ ರಾಜ್ಯ ಮಟ್ಟಕ್ಕೆ ಹೋಗಿದ್ದಾರೆ. ಪ್ರತಿ ವರ್ಷ ಚಂದಾಪುರದಲ್ಲೇ ಈಗ ತಾಲೂಕು ಮಟ್ಟದ, ಹೋಬಳಿ ಮಟ್ಟದ ಕಾರ್ಯಕ್ರಮ, ಕ್ರೀಡಾಕೂಟಗಳನ್ನು ಹಮ್ಮಿಕೊಳ್ತಿದ್ದಾರೆ. ಅವ್ರಿಗೆ ಈ ಮುಖಾಂತರ ಅವರಿಗೆ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ಈ ಸಂದರ್ಭದಲ್ಲಿ ಕೋರ್ಕೊಳ್ತೀನಿ.
ಈ ದಿನ ಮನ್ವಂತರ ಸೇವಾ ಸಮಿತಿ S V R H S ಹಳೆ ವಿದ್ಯಾರ್ಥಿಗಳ ಸಂಘದಿಂದ ನಮ್ಮ ಹಿರಿಯ ಮುಖ್ಯೋಪಾಧ್ಯಾಯರಾದಂಥ ಶ್ರೀ ಮುನ್ಸ್ವಾಮಿ ರೆಡ್ಡಿಯವರ ಸ್ಮರಣಾರ್ಥವಾಗಿ ಈ ಒಂದು ಟೂರ್ನಮೆಂಟನ್ನು ಆರ್ಗನೈಸ್ ಮಾಡಿದ್ದೀವಿ. ಇದರ ಆರ್ಗನೈಸ್ ಮಾಡಲಿಕ್ಕೆ ಕಾರಣಕರ್ತ ಮತ್ತು ಇದರ ಒಂದು ಉದ್ದೇಶ ಇಷ್ಟೇ, ಎಲ್ಲ ನಮ್ಮ ಹಳೆ ವಿದ್ಯಾರ್ಥಿಗಳು ಈ ದಿವಸ ಅವ್ರನ್ನ ಸ್ಮರಿಸ್ಬೇಕನ್ನೋ ಒಂದು ಉದ್ದೇಶದಿಂದ ಈ ಒಂದು ಕಾರ್ಯಕ್ರಮ ಮಾಡಿದ್ದೀವಿ. ಅದರೊಟ್ಟಿಗೆ ಒಂದು ಫಿಸಿಕಲ್ ಆ್ಯಕ್ಟಿವಿಟಿ, ಅಂದರೆ ನಮ್ಮ ದೈಹಿಕ ಒಂದು ಹೆವಿ ನಮ್ಮ ಸ್ಟ್ರೆಸ್ ಔಟ್ ವರ್ಕಿಂದ ಒಂದು ಫಿಸಿಕಲ್ ಆ್ಯಕ್ಟಿವಿಟಿಗೋಸ್ಕರ ಮತ್ತು ನಮ್ಮ ಸ್ನೇಹಿತರನ್ನು ಒಂದು ವೇದಿಕೆಯಲ್ಲಿ ಮೀಟ್ ಮಾಡೋ ಒಂದು ಉದ್ದೇಶದಿಂದ ಈ ಒಂದು ಕಾರ್ಯಕ್ರಮ ಆಯೋಜಿಸಿದ್ದೀವಿ. ಈ ಆಯೋಜನೆಗೆ ನನ್ನೊಟ್ಟಿಗೆ ನನ್ನ ಇದರಲ್ಲಿ ಸಹಕರಿಸಿದಂಥ ಮನ್ವಂತರ ಸೇವಾ ಸಮಿತಿಯವರಿಗೂ ಹಾಗೂ ನನ್ನ ಹಳೆಯ ವಿದ್ಯಾರ್ಥಿಗಳಿಗೂ ನಮ್ಮ ಶಾಲಾ ಶಿಕ್ಷಕರಿಗೂ ಹಿರಿಯ ಶಿಕ್ಷಕರಿಗೂ ಒಂದು ಧನ್ಯವಾದಗಳನ್ನು ಹೇಳ್ತಾ, ಈ ಮತ್ತೆ ಈ ಪ್ರೋಗ್ರಾಮ್ ಮತ್ತೆ ಸಕ್ಸಸ್ಫುಲ್ ಆಗಿ ಮಾಡಿಕೊಟ್ಟಂಥ ಎಲ್ಲ ನನ್ನ ಸ್ನೇಹಿತರೊಂದದವರಿಗೂ ನಾನೊಂದು ಕೃತಜ್ಞತೆಯನ್ನು ಅರ್ಪಿಸೋದಕ್ಕೆ ಇಷ್ಟಪಡ್ತೇನೆ.
ಟಿವಿ ಮಾಧ್ಯಮದವರಿಗೆ.
ನೆಕ್ಸ್ಟ್ ನಮ್ಮ ನಮ್ಮ ನನ್ನ ಹಾಂ ಹಳೆ ವಿದ್ಯಾರ್ಥಿಗಳನ್ನು ಸೇರಿಸಿ ನಮ್ಮ ಗುರುಗಳೊಟ್ಟಿಗೆ ಮಿಲನ ಮಾಡೋದೇ ಒಂದು ಸದುದ್ದೇಶ ಇದರಲ್ಲಿ. ಅದರೊಟ್ಟಿಗೆ ಈ ಪ್ರೈಸ್ ಅನ್ನೋದಾಗಿರಲಿ ಇದನ್ನೋದಾಗಿರಲಿ ಒಂದು ಆಕರ್ಷಣೆ ಆಡಲಿಕ್ಕೋಸ್ಕರ. ನೋಡಿ, ಇವತ್ತು ತಾವೇ ನೋಡ್ತಿರ್ಬೋದು, ಒಂದು ಇನ್ನೂರಿಂದ ಇನ್ನೂರೈವತ್ತು ಜನ ಆಟಗಾರರೇ ಸೇರಿದ್ದೀವಿ ಇಲ್ಲಿ. ಆಟಗಾರರು ಸೇರಿ ಇದೊಂದು ಕಾರ್ಯಕ್ರಮನ ಒಂದು ಸದುದ್ದೇಶದಿಂದ ಮತ್ತು ನಮ್ಮ ಸ್ನೇಹಿತರನ್ನ ಮೀಟ್ ಮಾಡಿ ಮಾತಾಡೋದು ಒಂದು, ಅದು ಒಂದು ಆ್ಯಕ್ಟಿವಿಟಿ. ನಮ್ಮ ಸ್ನೇಹಿತರನ್ನ ಸಿಗ್ತೀವಿ ಮಾಡ್ತೀವಿ ಅನ್ನೋದೇ ಒಂದು ಆ್ಯಕ್ಟಿವಿಟಿ. ಆ್ಯಕ್ಟಿವಿಟಿಗೋಸ್ಕರ ಇದು ಮಾಡ್ತಿದ್ದೆ. ಇನ್ನು ಮುಂದೆ ಮುನ್ ಮತ್ತೆ ಇದೇ ಇದೇ ಥರದಂಥ ಕಾರ್ಯಕ್ರಮಗಳನ್ನ ಡೆಫಿನೆಟಾಗಿ ನಮ್ಮ ಸೇವಾ ಸಮಿತಿಯ ಸದಿಂದ ಒಪ್ಪ ಹಮ್ಮಿಕೊಳ್ತೀವಿ. ಅಲ್ಲಿಗೆ ನಮ್ಮ ನಮ್ಮ ಒಟ್ಟಿಗೆ ಸಹಕರಿಸಿದಂಥ ನಿಮಗೂ ಮತ್ತು ನನ್ನ ಹಿರಿಯ ಸಹಪಾಠಿಗಳಿಗೂ ನಮ್ಮ ಅಧ್ಯಾಪಕ ಶಿಕ್ಷಕವೃಂದದವರಿಗೂ ನಾನು ಇದರಿಂದ ವಂದನೆಗಳನ್ನು ಸಲ್ಲಿಸೋಕ್ಕೆ ಇಷ್ಟಪಡ್ತೇನೆ. ರಮೇಶ್ ಕುಮಾರ್ ಅಂತೇಳಿ, ಮನ್ವಂತರ ಸೇವಾ ಸಮಿತಿಯ ಅಧ್ಯಕ್ಷರು.
ಗ್ರಾಮಾಂತರ ಪ್ರೌಢಶಾಲೆಯ ಹಿರಿಯ ವಿದ್ಯಾರ್ಥಿಗಳು, ತೊಂಬತ್ತ ನಾಲ್ಕನೇ ಇಸ್ವಿಯ ಇಲ್ಲಿ ಪಾಸಾದಂಥ ವಿದ್ಯಾರ್ಥಿಗಳ ಒಂದು ಏನು ಮನ್ವಂತರ ಸೇವಾ ಸಮಿತಿ ಅಂತ ಹಮ್ಮಿಕೊಂಡಿದ್ದೀವಿ. ಇದರಿಂದ ಒಂದು ಒಳ್ಳೆ ಕಾರ್ಯಕ್ರಮಗಳನ್ನು ನಾವು ಮಾಡ್ತಾ ಇದ್ದೀವಿ. ಇವತ್ತಿನ ದಿವಸ ನಾವೇನಕ್ಕೆ ಕ್ರಿಕೆಟ್ ಇದು ಮಾಡಿದ್ರೆ ಎಲ್ಲರೂ ನಲವತ್ತಾರು ವರ್ಷದ ಮೇಲೆ ಇದ್ದೀವಿ ನಾವು. ಈಗ ಎಲ್ಲ ಸ್ನೇಹಿತರನ್ನ ಒಂದೇ ಸರಿ ಒಟ್ಟಿಗೆ ನೋಡಿದಾಗ ಇಪ್ಪತ್ತು ವರ್ಷ ಯುವಕರಾಗ್ಬಿಟ್ಟಿದ್ದೀವಿ, ಯುವಕರಾಗೋಗ್ಬಿಟ್ಟಿದ್ದೀವಿ. ಇದೊಂದು ಸುಸಂದರ್ಭ. ನಾವು ಎಲ್ಲೆಲ್ಲೋ ಇದ್ದೀವಿ, ಒಂದೇ ಪಾಠಶಾಲೆಯಲ್ಲಿ ಓದೋರು ಒಂದು ಬೇರೆ ಬೇರೆ ದಿಕ್ಕುಗಳಲ್ಲಿದ್ದೀವಿ. ಇವತ್ತು ಈ ಒಂದು ಕಾರಣದಿಂದ ನಾವೆಲ್ಲ ಒಟ್ಟಿಗೆ ಸೇರಿದ್ದೀವಿ. ಭಾಳ ಸಂತೋಷ ಆಗ್ತಾಯಿದೆ, ಭಾಳ ಖುಷಿ ಆಗ್ತಾಯಿದೆ. ನಮ್ದು ಏನೇ ಒತ್ತಡಗಳಿರ್ಬೋದು, ನಮ್ದು ಏನು ವೃತ್ತಿ ಜೀವನಗಳಿರ್ಬೋದು, ಎಲ್ಲ ಮರೆತು ಬಿಟ್ಟಿದ್ದೀವಿ. ಮರೆತುಬಿಟ್ಟು ಭಾಳ ಸಂತೋಷವಾಗಿ ಈ ಕಾರ್ಯಕ್ರಮ ಅಲ್ಲಿ ಪಾಲ್ಗೊಂಡಿದ್ದೀವಿ. ಹೀಗೆ ಒಳ್ಳೆಯ ಕಾರ್ಯಕ್ರಮಗಳನ್ನು ನಾವು ಇನ್ನು ಮುಂದೆ ಎಲ್ಲ ಹಮ್ಮಿಕೊಂಡು ಇನ್ನೂ ಹೆಚ್ಚು ಹೆಚ್ಚು ಕಾರ್ಯಕ್ರಮಗಳನ್ನು ಸ್ನೇಹಿತರಿಗಾಗಿ ಮತ್ತು ಮುಂಬರುವ ಪೀಳಿಗೆಗಾಗಿ ನಾವು ಏನು ಒಂದು ಒಳ್ಳೆಯ ಮಾರ್ಗದರ್ಶನ ತೋರಿಸ್ಬೋದು ಹಿರಿಯರಾಗಿ, ಅದು ನಮ್ಮಲ್ಲಿ ಏನು ದೇವ್ರ ಶಕ್ತಿ ಕೊಟ್ಟಿದ್ದಾನೆ ಅದನ್ನು ನಾವು ಮುಂದಿನ ಪೀಳಿಗೆಗೆ ಮಾರ್ಗದರ್ಶಕವಾಗಿ ಕೊಡ್ತೀವಿ ಅಂತ ಹೇಳೋ ಮುಖಾಂತರ ಧನ್ಯವಾದಗಳನ್ನ ಅರ್ಪಿಸ್ತೇನೆ.
ವಿವೇಕಾನಂದ ಗ್ರಾಮಾಂತರ ಪ್ರೌಢಶಾಲೆಯ ಸಾವಿರದ ಒಂಬೈನೂರ ತೊಂಬತ್ನಾಲ್ಕನೇ ಸಾಲಿನ ವಿದ್ಯಾರ್ಥಿಗಳಿಂದ ಸ್ಥಾಪಿತವಾಗಿರ್ತಕ್ಕಂಥ ಮನ್ವಂತರ ಸೇವಾ ಸಮಿತಿಯ ವತಿಯಿಂದ ನೆರಳೂರಿನ ಸಚಿನ್ ತೆಂಡೂಲ್ಕರ್ ಕ್ರೀಡಾಂಗಣದಲ್ಲಿ ನಮ್ಮ ಎಸ್ we are H ಎಸ್ನಲ್ಲಿ ಓದಿರ್ತಕ್ಕಂಥ ಹಳೆ ವಿದ್ಯಾರ್ಥಿಗಳಿಗೋಸ್ಕರನೇ ಒಂದು ಕ್ರಿಕೆಟ್ ಟೂರ್ನಮೆಂಟ್ ಮಾಡಿದ್ವಿ. ಈ ಕ್ರಿಕೆಟ್ ಟೂರ್ನಮೆಂಟನ್ನು ಮಾಡಬೇಕು ಅಂತೇಳಿ ಒಂದು ಯೋಚನೆ ಮಾಡಿದಾಗ ನಮ್ಮ ಮುನ್ಸಾಮ್ ರೆಡ್ಡಿ ಅವರು ಅವಾಗ ಇದ್ದರು. ಅವ್ರ ನೇತೃತ್ವದಲ್ಲಿ ಮಾಡಬೇಕು ಅನ್ನೋ ಒಂದು, ಅವರಿಂದ ಉದ್ಘಾಟನೆ ಮಾಡಿಸ್ಬೇಕು ಅನ್ನೋ ಒಂದು ಆಲೋಚನೆ ಕೂಡ ನಮಗಿತ್ತು. ತದನಂತರ ನಮ್ಮೆಲ್ಲರ ದುರದೃಷ್ಟವಶಾತು ನಮ್ಮ ನಮ್ಮೆಲ್ಲರ ನೆಚ್ಚಿನ ಗುರುಗಳಾಗಿರ್ತಕ್ಕಂಥ ಶ್ರೀ ಮುನ್ಸಾಮ್ ರೆಡ್ಡಿ ಅವರು ದೈವಾಧೀನರಾದರು. ಆದ ನಂತರ ಈ ಒಂದು ಕ್ರೀಡಾಕೂಟನ ಅವರ ನೆನಪಿನಲ್ಲೇ ಮಾಡಬೇಕು ಅಂತೇಳಿ ಅವರ ಸ್ಮರಣಾರ್ಥ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಈ ಒಂದು ಕ್ರೀಡಾಕೂಟದಲ್ಲಿ ನಮ್ಮ ಸ್ವಾಮಿ ವಿವೇಕಾನಂದ ಗ್ರಾಮಾಂತರ ಪ್ರೌಢಶಾಲೆಯ ಹನ್ನೆರಡು ತಂಡಗಳು ಭಾಗವಹಿಸಿದೆ. ಹಳೆಯ ವಿದ್ಯಾರ್ಥಿಗಳು ಇಲ್ಲಿ ಭಾಗವಹಿಸಿರ್ತಕ್ಕಂಥವರೆಲ್ಲ ನಮ್ಮ ಶಾಲೆಯಲ್ಲಿ ಓದಿರ್ತಕ್ಕಂಥವ್ರೆ. ಹನ್ನೆರಡು ತಂಡಗಳು ಭಾಗವಹಿಸಿದೆ. ಈ ಒಂದು ಕ್ರೀಡಾಕೂಟಕ್ಕೆ ನಮ್ಮ ಎಲ್ಲ ಶಿಕ್ಷಕರು, S V R H S ಶಾಲೆಯ ಎಲ್ಲ ನಿವೃತ್ತ ಶಿಕ್ಷಕರು ಭಾಗವಹಿಸಿ ಒಂದು ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಈ ಒಂದು ಮನ್ವಂತರ ಸೇವಾ ಸಮಿತಿಯಲ್ಲಿ ನಾವು ಏನು ಪದಾಧಿಕಾರಿಗಳು, ನಮ್ಮ ಸದಸ್ಯರೇನಿದ್ದೀರಿ, ಎಲ್ಲರೂ ತುಂಬ ಶ್ರಮ ಪಟ್ಟು ಒಂದು ಕಾರ್ಯಕ್ರಮನ ಆಯೋಜನೆ ಮಾಡಿದ್ವಿ. ಉದ್ದೇಶ ಇಷ್ಟೇ, ನಮ್ಮ ವೇಗ ನಾವು ಓದಿರ್ತಕ್ಕ ಶಾ ಶಾಲೆನ ನಾವು ಅಕ್ಷರ ಕಲಿಸಿರ್ತಕ್ಕಂಥ ಗುರುಗಳನ್ನ ನಾವು ನೆನೆಸ್ಕೋಬೇಕು ಮತ್ತು ಹಳೆಯ ವಿದ್ಯಾರ್ಥಿಗಳೆಲ್ಲ ಸೇರಿಸಿ ಒಂದು ಒಂದು ಸ್ನೇಹ ಸಮ್ಮಿಲನ ಥರ ಆಗಬೇಕು ಅನ್ನೋ ಉದ್ದೇಶದಿಂದ ಒಂದು ಕ್ರೀಡಾಕೂಟ ಆಯೋಜನೆ ಮಾಡಿದ್ವಿ. ತುಂಬ ಸೌಹಾರ್ದಯುತವಾಗಿ ಎಲ್ಲ ವಿದ್ಯಾರ್ಥಿಗಳು, ಎಲ್ಲ ಹಳೆಯ ವಿದ್ಯಾರ್ಥಿಗಳು, ಕ್ರೀಡಾಪಟುಗಳು ಸೇರಿಕೊಂಡು ಈಗ ಈ ಒಂದು ಕಾರ್ಯ ಕ್ರೀಡಾಕೂಟದಲ್ಲಿ ಆಡ್ತಾ ಇದ್ದಾರೆ. ಇದು ನಿಜಕ್ಕೂ ತುಂಬ ಸಂತೋಷ ವಿಷಯವಾಗಿದೆ. ಸಹಪಾಠಿ ಮನ್ವಂತರ ಸೇವಾ ಸಮಿತಿಯ ಉಪದೇಶ ಉಪಾಧ್ಯಕ್ಷರಾಗಿರ್ತಕ್ಕಂಥ ಬಿ ಟಿ ಶ್ರೀಧರ್ ಅವರ ಸಹೋದರ ಬಿ ಟಿ ಮುರಳಿ ಅವರ ಅವರು ನಿರ್ಮಾಣ ಮಾಡ್ತಿರ್ತಕ್ಕಂಥ ಒಂದು ಅವನೇ ಇರಬೇಕಿತ್ತು ಅನ್ನೋ ಒಂದು ಕಾರ್ಯಕ್ರಮಕ್ಕೆ ನಮ್ಮೆಲ್ಲ ಶಿಕ್ಷಕರು ಒಂದು ಶುಭ ಹಾರೈಸಿದ್ದಾರೆ. ಈ ಒಂದು ಚಿತ್ರವು ಶತದಿನ ಕಾಣಲಿ ಅಂತೇಳಿ ನಾವು ನಮ್ಮ ಮನ್ವಂತರ ಸೇವಾ ಸಮಿತಿ ವತಿಯಿಂದ ಹಾಗೂ ನಮ್ಮೆಲ್ಲ ಹಳೆ ವಿದ್ಯಾರ್ಥಿಗಳವಾಗಿ ಹಾರ್ದಿಕವಾದ ಶುಭಾಶಯನ ಹೇಳ್ತಾ, ಮುರಳಿಯವರು ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚು ಹೆಚ್ಚು ಉತ್ತಮ ಸದಭಿರುಚಿಯ ಚಿತ್ರಗಳ ನಿರ್ಮಾಣ ಮಾಡಲಿ, ನಮ್ಮೆಲ್ಲರ ಸಹಕಾರ ಅವರಿಗಿದೆ ಅಂಥೇಳಿ ಕೋರ್ಕೊಳ್ತಾ, ಎಲ್ಲ ಈ ಒಂದು ಚಾನೆಲ್ಗಳನ್ನ ವೀಕ್ಷಣೆ ಮಾಡ್ತಿರ್ತಕ್ಕಂಥ ಎಲ್ಲ ವೀಕ್ಷಕರು ದಯಮಾಡಿ ಅವನಿರಬೇಕಿತ್ತು ಅನ್ನೋ ಒಂದು ಒಂದು ಸದಭಿ ಸದಭಿರುಚಿಯ ಚಿತ್ರವನ್ನು ವೀಕ್ಷಿಸಿ ನಮ್ಮ ಹುಡುಗನಿಗೆ ಪ್ರೋತ್ಸಾಹ ನೀಡಬೇಕು ಅಂತ ನಿಮ್ಮೆಲ್ಲರಲ್ಲಿ ಕೋರ್ಕೊಳ್ತಾ ಇದ್ದೀನಿ.